ದೇಹವು ರಥ, ಬುದ್ಧಿಯು ಸಾರಥಿ, ಮನಸ್ಸು ಕಡಿವಾಣ ಮತ್ತು ಆತ್ಮವು ರಥದಲ್ಲಿ ಕುಳಿತಿರುವವನು. ಈ ಜ್ಞಾನವನ್ನು ಪಡೆದವನು ಜೀವನದ ಗುರಿಯನ್ನು ತಲುಪ್ತಾನೆ ಅನ್ನೋ ಮಾತನ್ನ ಯಮ ಹೇಳ್ತಾನೆ. ಈಗ ಗರುಡ ಪುರಾಣವನ್ನು ಗಮನಿಸಿದ್ರೆ ಅಲ್ಲಿ ಹೇಳಲಾಗುತ್ತೆ, ಮರಣದ ಸಮಯದಲ್ಲಿ ವ್ಯಕ್ತಿಯ ಜೀವನದ ಕರ್ಮಗಳು ಆತ್ಮದ ಮುಂದಿನ ಗತಿಯನ್ನು ನಿರ್ಧರಿಸ್ತವೆ ಅಂತ. ಪಾಪ ಒಳ್ಳೆ ಮನುಷ್ಯ ಸತ್ತು ಹೋದ ಅಂತ ಅಲ್ವಾ? ಇನ್ನೂ ಕೆಲವರು ಸತ್ತು ಹೋಗ್ತಾರೆ, ಪಾಪಿ ಸತ್ತದ್ದು ಒಳ್ಳೇದಾಯ್ತು ಅಂತಂತಾರೆ. Death is either a dreamless sleep or a migration of the soul to another place ಅಂತ. ಈ ಟಾರ್ಗೆಟ್ ಅಂದ್ರೆ ಒಂಥರ ಕರ್ಮ, ಈ ಇನ್ಸೆಂಟಿವ್ ಅಂದ್ರೆ ಒಂಥರ ಸ್ವರ್ಗದ ಕಲ್ಪನೆ ಅಂತ ಹೇಳ್ಬೋದು. ಮತ್ತು ಟಾರ್ಗೆಟ್ ತಲುಪದೇ ಇದ್ರೆ ಶಿಕ್ಷೆ, ಅದುವೇ ನರಕ. ಸ್ನೇಹಿತರೆ ನಮಸ್ಕಾರ, gaurish akki studio youtube ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ಒಂದು ಪ್ರಶ್ನೆ ಕೇಳ್ತೀನಿ. ಆ ಪ್ರಶ್ನೆ ಏನಂದ್ರೆ, ಮನುಷ್ಯ ಅತ್ಯಂತ ಹೆಚ್ಚು ಹೆದರುವ ವಿಷಯ ಯಾವುದು? ಹೆಂಡತಿ ಅಂತ ಹೇಳ್ಬಿಡಿ, ಯಾಕೆಂದ್ರೆ ನಾನು ಕೇಳಿದ್ದು ಗಂಡಸು ಅಂತಲ್ಲ, ಮನುಷ್ಯ ಅಂತ. ಅಂದ್ರೆ ಗಂಡಸರಿಗೂ ಹೆಂಗಸರಿಗೂ ಎಲ್ರಿಗೂ ಕೂಡ ಭಯ ಆಗೋದು ಯಾವುದರಿಂದ ಅಂತ. ಸೊ ಯೋಚನೆ ಮಾಡಿದ್ರೆ ಗೊತ್ತಾಗೋದು ಒಂದೇ ಒಂದು ವಿಚಾರ, ಮನುಷ್ಯ ಹೆದರೋದು ಅದುವೇ ಸಾವು, ಡೆತ್. ಸಾವು ಅಂದ ತಕ್ಷಣ ನಮ್ಮ ಮುಖದ ಮೇಲಿನ ಭಾವ ಒಂದ್ಸಲಕ್ಕೆ ಚೇಂಜ್ ಆಗುತ್ತೆ. ಸಾವಿನ ಬಗ್ಗೆ ಮಾತಾಡೋಕೆ ಇಷ್ಟ ಆಗಲ್ಲ, ಸತ್ತವ್ರ ಮುಖ ನೋಡೋಕ್ಕೂ ಕೆಲವೊಂದ್ಸಲ ಭಯ ಆಗುತ್ತೆ. ಸಾವಿನ ಮನೇಲಿ ಜಾಸ್ತಿ ಹೊತ್ತಿರಲ್ಲ. ಮತ್ತು ಸಾವು ಸಂಭವಿಸಿದ ನಂತರ, ಅಂದ್ರೆ ಅಂತ್ಯ ಸಂಸ್ಕಾರ ನಂತರ ನಾವು ಸ್ನಾನ ಮಾಡ್ತೀವಿ. ಇದೆಲ್ಲ ಸಾವಿನ ಬಗ್ಗೆ ಇರುವಂಥ ಒಂದಷ್ಟು ಭಯಗಳು, ಕೆಲವೊಂದು ಕಲ್ಪನೆಗಳು ಹೀಗೆ. ಸೊ ನೀವು ಅಬ್ಸರ್ವ್ ಮಾಡಿ ನೋಡಿದರೆ ಜೀವನದಲ್ಲಿ ನಾವು ಅತಿ ಹೆಚ್ಚು ಚರ್ಚೆ ಮಾಡೋದು ವಿಚಾರ ಯಾವುದು ಅಂದ್ರೆ, ಮೊದಲನೇದು ದೇವರು, ಎರಡನೇದು ಪ್ರಾಯಶಃ ಸಾವೇ. ದೇವರು ಇದಾನೋ ಇಲ್ವೋ ಅನ್ನೋ ಚರ್ಚೆ ನಿರಂತರವಾಗಿ ನಡ್ಕೊಂಡ್ ಬಂದಿದೆ. ಅದೇ ಥರ ಸಾವು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಿರಂತರವಾಗಿ ನಡೀತಾ ಇದೆ. ಯಾಕೆ ಈ ಸಾವು ಅನ್ನೋದು ಭಯ ಹುಟ್ಟಿಸುತ್ತೆ ಅಂತಂದ್ರೆ, ಸಾವಿನ ಜೊತೆಗೆ ಒಂದಷ್ಟು ವಿಚಾರಗಳು ತಳಕ್ ಹಾಕೊಂಡಿವೆ. ಅವು ಮೊದಲನೇ ವಿಚಾರ ಏನ್ ತಳಕ್ ಹಾಕೊಂಡಿದೆ ಅಂದ್ರೆ ಅದು ಅಗಲಿಕೆ ಅಥವಾ ವಿದಾಯ. ಸಾವು ಅಂದ್ರೆ ಎಲ್ಲರನ್ನು ಬಿಟ್ಟು ಹೋಗ್ಬೇಕು, ಅಥವಾ ಸತ್ತವರು ಎಲ್ಲರನ್ನು ಬಿಟ್ಟು ಹೋಗ್ತಾರೆ ಪರ್ಮನೆಂಟ್ ಆಗಿ. ಇದ್ರ ಜೊತೆಗೆ ಭಯ, ಇದ್ರ ಜೊತೆಗೆ ನೋವು. ಹೀಗಾಗಿ ಸಾವು ಅನ್ನೋದು ಈ ಎಲ್ಲಾ ವಿಚಾರಗಳ ಜೊತೆಗೆ, ಅಂದ್ರೆ ಭಯ, ನೋವು ಎಲ್ಲಾ ವಿಚಾರಗಳ ಜೊತೆಗೆ ಒಂದು ಕ್ಯೂರಿಯಾಸಿಟಿ ಅಂದ್ರೆ ಕುತೂಹಲನ ಕೂಡ ಹುಟ್ಟಿಸುತ್ತೆ. ಹಾಗಾದ್ರೆ ಸಾವು ಅಂದ್ರೆ ಏನು? ಈ ಭೌತಿಕ ದೇಹ ಏನಿದೆ ಅದು ನಾಶ ಆಗೋದು, ಅದಕ್ಕೆ ಸಾವು ಅಂತಾರ. ಅಂದ್ರೆ ಈಗ ಇತ್ತು, ಈಗಿಲ್ಲ ಅಂತ. ಒಬ್ಬ ವ್ಯಕ್ತಿ ಇದ್ದ, ಆತ body ಆದ, body ಕೂಡ ಈಗಿಲ್ಲ, ಅದಕ್ಕೆ ಸಾವಂತಾರ. ಅಥವಾ ಇದಕ್ಕೆ ಇನ್ನೂ ಆಳವಾದ ಅರ್ಥ ಇದೆಯಾ? ಸಾವಿನ ನಂತರ ಏನಾಗುತ್ತೆ? ಇನ್ನೊಂದು ಪ್ರಶ್ನೆ. ಈ ತರ ಹಲವು ಪ್ರಶ್ನೆಗಳಿಗೆ ನಾವು ವರ್ಷಗಳಿಂದ ಉತ್ತರವನ್ನು ಹುಡುಕ್ತಾನೆ ಇದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲೂ ಕೂಡ ಹುಡುಕ್ತಾನೆ ಇರ್ತೀವಿ. ಸೊ ಈ ಒಂದು ವಿಡಿಯೋದಲ್ಲಿ ಈ ಸಾವಿನ ಕುರಿತಾಗಿ ಉತ್ತರವನ್ನು ಹುಡುಕುವ ಮತ್ತೊಂದು ಪ್ರಯತ್ನವನ್ನು ನಾವೀಗ ಮಾಡೋಣ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದ್ರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್ ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸೊ ಸ್ನೇಹಿತರೆ, ಸಾವು ಅಂತ ಹೇಳಿದ್ರೆ ಏನರ್ಥ? ಇದನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಇದನ್ನು ಮೂರು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಮೊದಲನೇದು, ಸಾವು ಅಂದರೆ ಬಯಾಲಜಿಕಲ್ ಪರ್ಸ್ಪೆಕ್ಟಿವ್ ಅಥವಾ ಜೈವಿಕ ಆಯಾಮ. ಎರಡನೇದು ಫಿಲಾಸಫಿಕಲ್ ಪರ್ಸ್ಪೆಕ್ಟಿವ್ ಅಂದರೆ ತಾತ್ವಿಕ. ಮೂರನೇದು spiritual ಪರ್ಸ್ಪೆಕ್ಟಿವ್ ಅಂದರೆ ಆಧ್ಯಾತ್ಮಿಕ ಆಯಾಮ. ಈಗ ನಾವು ಮೊದಲನೇದಾಗಿ ಜೈವಿಕ ದೃಷ್ಟಿಕೋನದಿಂದ ನೋಡೋಣ. ಯಾಕೆಂದರೆ ಜೈವಿಕ ಅನ್ನೋದು science ಮೂಲಕ ನೋಡುವಂಥದ್ದು ಮತ್ತು ಎಲ್ರಿಗೂ ಸರಳವಾಗಿ ಅರ್ಥವಾಗುವಂಥದ್ದು. ಹಾಗಾದರೆ ಜೀವಶಾಸ್ತ್ರ ಸಾವಿಗೆ ಏನು ಅರ್ಥ ಕೊಡುತ್ತೆ? ಮರಣ ಅಂದರೆ ಜೀವಿಯೊಂದರ ದೇಹದ ಎಲ್ಲ ಜೈವಿಕ ಕಾರ್ಯಗಳು, ಅಂದರೆ ಹೃದಯ ಬಡಿತ ಇರಬಹುದು, ಉಸಿರಾಟ ಇರಬಹುದು, ಮೆದುಳಿನ ಕಾರ್ಯಕ್ಷಮತೆ ಇರಬಹುದು, ಇವೆಲ್ಲವೂ ನಿಂತು ಹೋಗುವ ಸ್ಥಿತಿಯೇ ಸಾವು ಅಂತ ಜೀವಶಾಸ್ತ್ರ ಹೇಳುತ್ತೆ. ವೈದ್ಯಕೀಯವಾಗಿ ಒಬ್ಬ ವ್ಯಕ್ತಿಯ ಮೆದುಳಿನ ಕಾರ್ಯಕ್ಷಮತೆ ಶಾಶ್ವತವಾಗಿ ನಿಂತಾಗ ಅಥವಾ ಹೃದಯ ಬಡಿಯುವುದು ನಿಲ್ಲಿಸಿದಾಗ ಆ ವ್ಯಕ್ತಿಯನ್ನ ಮೃತ ಅಥವಾ ಡೆಡ್ ಎಂದು ಘೋಷಿಸಲಾಗುತ್ತೆ. ಆದರೆ ನಮಗೆ ಗೊತ್ತಿರುವ ಹಾಗೆ ಇದು ಕೇವಲ ದೈಹಿಕ ಅಂತ್ಯವನ್ನು ಸೂಚಿಸುತ್ತೆ. ಆದರೆ ಮನುಷ್ಯನ ಒಳಗಡೆ ಇರಬಹುದಾದ ಆತ್ಮ ಅಥವಾ ಚೈತನ್ಯದ ಬಗ್ಗೆ ಜೀವಶಾಸ್ತ್ರ ಯಾವುದೇ ಉತ್ತರವನ್ನ ನೀಡೋದಿಲ್ಲ. ಇನ್ನು ತತ್ವಜ್ಞಾನ ಏನ್ ಹೇಳುತ್ತೆ ಸಾವಿನ ಬಗ್ಗೆ? ತಾತ್ವಿಕವಾಗಿ ಮರಣ ಅನ್ನೋದು ಜೀವನದ ಒಂದು ಸಹಜ ಭಾಗ. ಅಂದ್ರೆ ಜನ್ಮ ಅಂತ ಇದ್ಮೇಲೆ ಮರಣ ಅಂತ ಇರಲೇಬೇಕು, ಶುರುವಾತ್ ಅಂತ ಇದ್ಮೇಲೆ ಅಂತ್ಯ ಅಂತ ಇರಲೇಬೇಕು ಅಲ್ವಾ? ಅದುವೇ ಜೀವನಕ್ಕೆ ಅರ್ಥ ನೀಡುತ್ತೆ. ಕೆಲವು ತತ್ವಜ್ಞಾನಿಗಳು, ಉದಾಹರಣೆಗೆ ಖ್ಯಾತ ತತ್ವಜ್ಞಾನಿ ಪ್ಲೇಟೋ ಅವರ ಅಪಾಲಜಿ ಅನ್ನೋ ಪುಸ್ತಕದಲ್ಲಿ ಸಾಕ್ರೆಟಿಸ್ ಇನ್ನೊಬ್ಬ ತತ್ವಜ್ಞಾನಿ ಮರಣದ ಕುರಿತಾಗಿ ಒಂದು ಇಂಟ್ರೆಸ್ಟಿಂಗ್ ಮಾತನ್ನು ಹೇಳಿದ್ದಾರೆ. Death is either a dreamless sleep or a migration of the soul to another place ಅಂತ. ಈ ಡ್ರೀಮ್ಲೆಸ್ ಸ್ಲೀಪ್ ಅನ್ನೋ ಮಾತನ್ನ ಕನಸುಗಳಿಲ್ಲದ ನಿದ್ರೆ ಅನ್ನೋ ಒಂದು ಲೇಖನದಲ್ಲಿ ಪಿ ಲಂಕೇಶ್ ಕೂಡ ಹೇಳಿದ್ರು. ಅಂದ್ರೆ ಯೂಶಲಿ ನಾವು ನಿದ್ದೆ ಮಾಡ್ತಿರ್ತೀವಿ, ಆದ್ರೆ ಕನಸುಗಳು ಬೀಳುತ್ತೆ. ಕನಸುಗಳು ಬೇರೆ ಏನ್ ತೋರಿಸುತ್ತೋ ಗೊತ್ತಿಲ್ಲ, ಒಂದಂತೂ ತೋರಿಸುತ್ತೆ. ಅದೇನಂದ್ರೆ ನಾವು ಜೀವಂತವಾಗಿದ್ದೇವೆ ಅನ್ನೋ ತೋರಿಸುತ್ತೆ ಅಲ್ವಾ? ಕನಸುಗಳಿಲ್ಲದ, ಅಂದ್ರೆ ಪರ್ಮನೆಂಟ್ ಆಗಿ ಕನಸುಗಳಿಲ್ಲದ ನಿದ್ರೆ ಅಂತ ಯಾವ್ದಾದಿದ್ರೆ ಅದು ಸಾವು. ಅದನ್ನೇ ಸಾಕ್ರೆಟಿಸ್ ಹೇಳಿದ್ದು. ಇದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಅದನ್ನ ಆತ್ಮದ ಬಿಡುಗಡೆ, migration of the soul to another place ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ದೇಹ ಈ ಆತ್ಮದ ಒಂದು ತಾತ್ಕಾಲಿಕ ಆವಾಸ ಸ್ಥಾನವಾಗಿದ್ದು, ಆತ್ಮವು ಶಾಶ್ವತವಾದ ಸತ್ಯವನ್ನ ಪಡೆಯಲು ಮರಣ ಒಂದು ಮಾರ್ಗ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಇದು ಪಾಶ್ಚಿಮಾತ್ಯ ದೇಶಗಳ ತತ್ವಜ್ಞಾನಿಗಳ ಬಗ್ಗೆ ನಾವು ಮಾತಾಡಿದ್ವಿ. ಇನ್ನು kannada ಸಾಹಿತ್ಯದಲ್ಲಿ ಕುವೆಂಪು ಅವರಂಥ ಕವಿಗಳು ಕೂಡ ಮರಣವನ್ನ ಒಂದು ಜೀವನದ ಒಂದು ಭಾಗವಾಗಿಯೂ ಸ್ವೀಕರಿಸಿದ್ದಾರೆ. ಉದಾಹರಣೆಗೆ ಕುವೆಂಪು ಅವರ ಶ್ರೀರಾಮಾಯಣಂ ದರ್ಶನ ಮಹಾಕಾವ್ಯದಲ್ಲಿ ಒಂದು ಪ್ರಸಿದ್ಧ ಸಾಲಿದೆ, ಮರಣವನ್ನು ನುಂಗುವ ಮರಣೇ ಸತ್ಯ ಅಂತ. ಇದರ ಅರ್ಥ ಏನಂದ್ರೆ ಮರಣ ಅನ್ನೋದು ದೇಹವನ್ನು ಮಾತ್ರ ನಾಶ ಮಾಡುತ್ತೆ ಅಂತ. ಕುವೆಂಪು ಒಬ್ಬ ಕವಿಯಾಗಿದ್ರು, ಹೀಗಾಗಿ ಇದು ಕಾವ್ಯಾತ್ಮಕ ದೃಷ್ಟಿಕೋನವೂ ಹೌದು ಮತ್ತು ಒಂದು ರಹಸ್ಯಮಯ ಆದರೆ ಸ್ವಾಭಾವಿಕ ಪರಿವರ್ತನೆಯಾಗಿ ಇಲ್ಲಿ ಚಿತ್ರಿತವಾಗುತ್ತೆ. ಇದರೊಂದಿಗೆ ನಂಗೆ ಈಗ ನೆನಪು ಬರ್ತಾ ಇದೆ, ಇತ್ತೀಚೆಗೆ ಒಂದು ಇಂಟರ್ವ್ಯೂ ಮಾಡಿದ್ವಿ ರಾಮಚಂದ್ರ ಗುರುಜಿಯವರು. ಅವರು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಚಾರವನ್ನ ಸಾವಿನ ಕುರಿತಾಗಿ ಹೇಳಿದ್ರು. ಸಾವು ಅಂದ್ರೆ ಸಂಭ್ರಮ, ಸಾವು ಅಂದರೆ ಸಾವಿರ ಸ್ವರ್ಗಕ್ಕೆ ಸಮ ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ. ಆ ಮಾತನ್ನು ಕೂಡ ಒಂದ್ಸಲ ನೀವು ಗಮನಿಸಿ. ಇನ್ನು ಇನ್ನೊಬ್ಬ ಕವಿ, ಕನ್ನಡದ ಇನ್ನೊಬ್ಬ ಕವಿ ಬಹಳ ಅದ್ಭುತವಾದ ಒಂದು ಮಾತನ್ನ ಸಾವಿನ ಬಗ್ಗೆ ಹೇಳಿದ್ದಾರೆ. ಆ ಮಾತು ಹೀಗಿದೆ: ಸಾವಿಗೆ ನಾನು ಹೆದರೋದಿಲ್ಲ, ಯಾಕೆಂದ್ರೆ ನಾನು ಇದ್ದಾಗ ಅದು ಬರೋದಿಲ್ಲ, ಅದು ಬಂದಾಗ ನಾನು ಇರೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಈ ಮಾತು. ಇದು the Ra ಬೇಂದ್ರೆಯವರ ಶೃಂಗಾರ ಶತಕ ಈ ಕವನದಲ್ಲಿ ಬರುವ ಒಂದು ಪ್ರಸಿದ್ಧ ಉಲ್ಲೇಖ. ಇದು ಸಾವಿನ ಅನಿವಾರ್ಯತೆಯನ್ನು ಕೂಡ ಸೂಚಿಸುತ್ತೆ, ಜೊತೆಗೆ ಸಾವಿನ ಕ್ಷಣ ನಮ್ಮ ಬದುಕಿನಲ್ಲಿ ಇರೋದಿಲ್ಲ ಅನ್ನೋ ತತ್ವಶಾಸ್ತ್ರದ ದೃಷ್ಟಿಕೋನವನ್ನು ಕೂಡ ವಿವರಿಸುತ್ತೆ. ಅರ್ಥ ಏನು ಅಂತಂದ್ರೆ, ಸಾವಿಗೆ ನಾನು ಹೆದರೋದಿಲ್ಲ, ಯಾಕೆಂದ್ರೆ ಅದು ಬಂತು ಅಂತಂದ್ರೆ ನಾನಿಲ್ಲ ಅಂತ ಅರ್ಥ, ನಾನಿದ್ದಾಗ ಅದು ಬರೋದಿಲ್ಲ. ಇದು ಬೇಂದ್ರೆ ಅವರ ಮಾತು. ಇನ್ನು ಮೂರನೆಯದಾಗಿ ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಈ ಸಾವಿನ ಗುಟ್ಟನ್ನು ನೋಡೋಕೆ ಹೋದ್ರೆ ನಮಗೆ ಒಂದು ಬಹಳ ಅರ್ಥಗರ್ಭಿತವಾದ ಒಂದು ಕಥೆ ಸಿಗುತ್ತೆ. ಅದು ಕಠೋಪನಿಷತ್ನಲ್ಲಿ ಸಿಗುವಂಥ ನಚಿಕೇತನ ಕಥೆ. ಒಮ್ಮೆ ವಾಜಶ್ರವಸ್ ಅನ್ನೋ ಬ್ರಾಹ್ಮಣ ಒಂದು ಯಜ್ಞ ನಡೆಸ್ತಾ ಇರ್ತಾನೆ. ಆತನ ಮಗನೇ ನಚಿಕೇತ. ಆತ ತನ್ನ ತಂದೆಯ ಯಜ್ಞದಲ್ಲಿ ದಾನವಾಗಿ ನೀಡುತ್ತಾ ಇದ್ದ ವಸ್ತುಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾನೆ. ವಾಜಶ್ರವಸ್ ಅಂದ್ರೆ ನಚಿಕೇತನ ತಂದೆ ಯಜ್ಞದಲ್ಲಿ ಕೇವಲ ದುರ್ಬಲವಾದ ಗೋವುಗಳನ್ನ ದಾನವಾಗಿ ನೀಡ್ತಾ ಇರ್ತಾನೆ. ನಚಿಕೇತನಿಗೆ ಇದು ಸರಿಯಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಆತ ತನ್ನ ತಂದೆಯ ದಾನದ ಗುಣಮಟ್ಟವನ್ನು ಪ್ರಶ್ನಿಸ್ತಾನೆ. ತಂದೆಗೆ ಸಹಜವಾಗಿ ಸಿಟ್ಟು ಬರುತ್ತೆ. ಸಿಟ್ಟಿನಿಂದ ಆತ ಶಾಪ ಕೊಡ್ತಾನೆ ಮಗನಿಗೆ, ನಿನ್ನನ್ನ ಯಮನಿಗೆ ಕೊಡ್ತೀನಿ ಅಂತ. ನಚಿಕೇತ ತನ್ನ ತಂದೆಯ ಮಾತಿಗೆ ಗೌರವ ಕೊಟ್ಟು ಯಮಲೋಕಕ್ಕೆ ತೆರಳ್ಬಿಡ್ತಾನೆ. ಆದರೆ ಯಮಲೋಕದಲ್ಲಿ ಯಮ ಆ ಟೈಮಲ್ಲಿ ಇರಲಿಲ್ಲ. ಮೂರು ದಿನಗಳ ಕಾಲ ಯಮನಿಗಾಗಿ ಆತ ಕಾಯ್ತಾನೆ ಮತ್ತು ಉಪವಾಸ ಇರ್ತಾನೆ. ಯಮ ವಾಪಸ್ ಬಂದಾಗ ತನ್ನ ಅತಿಥಿಯನ್ನ ಕಾಯಿಸಿದ್ದಕ್ಕೆ ಕ್ಷಮೆಯಾಚನೆ ಮಾಡ್ತಾನೆ ಮತ್ತು ನಚಿಕೇತನಿಗೆ ಮೂರು ವರಗಳನ್ನ ಕೊಡುವುದಾಗಿ ಭರವಸೆ ಕೊಡ್ತಾನೆ. ಸೊ ನಚಿಕೇತ ಮೂರು ವರಗಳನ್ನ ಕೇಳ್ತಾನೆ. ಮೊದಲನೇದು, ತಾನು ವಾಪಸ್ ಮನೆಗೆ ಹೋದಾಗ ತಂದೆಯ ಕೋಪ ಶಾಂತವಾಗಿ ಆತ ಶಾಂತ ರೀತಿಯಿಂದ ನನ್ನನ್ನು ಸ್ವಾಗತಿಸಬೇಕು ಅಂತ ಕೇಳ್ತಾನೆ. ಎರಡನೇ ವರ ಏನ್ ಕೇಳ್ತಾನೆ ಅಂದ್ರೆ, ಯಜ್ಞದ ಮೂಲಕ ಸ್ವರ್ಗವನ್ನು ಪಡೆಯುವ ವಿಧಾನವನ್ನು ಕೇಳ್ತಾನೆ. ಯಮ ಈ ಎರಡೂ ವರಗಳನ್ನ ಒಪ್ಕೊಂಡು ಆತನಿಗೆ ಜ್ಞಾನವನ್ನು ನೀಡ್ತಾನೆ. ಆದರೆ ನಚಿಕೇತ ಮೂರನೇ ವರ ಕೂಡ ಕೇಳ್ತಾನೆ. ಆ ಮೂರನೇ ವರ ಏನಾಗಿರ್ತಂದ್ರೆ, ಮರಣದ ರಹಸ್ಯವನ್ನ ನನಗೆ ತಿಳಿಸು ಅಂತ ನಚಿಕೇತ ಯಮನನ್ನ ಕೇಳ್ತಾನೆ. ಮರಣದ ರಹಸ್ಯವನ್ನ ತಿಳಿಸ್ಕೊಡೋದಕ್ಕೆ ಯಮನಿಗಿಂತ ಒಳ್ಳೆ ವ್ಯಕ್ತಿ ಯಾರು ಸಿಗಕ್ ಸಾಧ್ಯ? ಯಾಕಂದ್ರೆ ಯಮನೇ ನಮ್ಮ ಹಿಂದೂ ಫಿಲಾಸಫಿ ಪ್ರಕಾರ ಯಮನೇ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ, ಯಮನೇ ನಮ್ಮನ್ನ ಸ್ವರ್ಗಕ್ಕೋ ನರಕಕ್ಕೋ ಕಳಿಸ್ತಾನೆ, ಯಮನೇ ನಮ್ಮ ಕಾಲವನ್ನು ಡಿಸೈಡ್ ಮಾಡ್ತಾನೆ. ಹೀಗಾಗಿ ಆತನಿಗೆ ಗೊತ್ತಿರಲೇಬೇಕಲ್ವಾ? ಸೊ ನಚಿಕೇತನ ಪ್ರಶ್ನೆ ಹೇಗಿರುತ್ತೆ? ಮನುಷ್ಯ ಸತ್ತ ನಂತರ ಏನಾಗುತ್ತೆ? ಆತ್ಮ ಜೀವಂತವಾಗಿರುತ್ತಾ ಇಲ್ವಾ? ಆದ್ರೆ ಯಮನ್ಗೆ ಈ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಇಷ್ಟ ಇರಲ್ಲ. ಹೀಗಾಗಿ ಇದನ್ನ ತಪ್ಸಕ್ಕೆ ಆತ ಪ್ರಯತ್ನ ಪಡ್ತಾನೆ. ಇದು ಬಹಳ ಗಹನವಾದ ರಹಸ್ಯದ ವಿಚಾರ ಆಗಿರುತ್ತೆ. ಆದ್ರೆ ನಚಿಕೇತನ ದೃಢ ನಿಶ್ಚಯ ಯಾವಾಗ ಗೊತ್ತಾಗುತ್ತೋ ಆವಾಗ ಯಮ ಆತ್ಮದ ಸತ್ಯವನ್ನ ವಿವರಿಸ್ತಾನೆ. ಯಮ ಹೇಳಿದ್ದು ಹೀಗೆ: ಆತ್ಮ ಅನ್ನೋದು ಶಾಶ್ವತ, ಇದು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತ. ದೇಹನಾಶ ಆದ್ರೂ ಆತ್ಮ ಎಂದಿಗೂ ನಾಶ ಆಗೋದಿಲ್ಲ. ಇದನ್ನ ಯಾರು ಅರಿತಾನೋ ಆತ ಜೀವನದಲ್ಲಿ ಭಯವನ್ನ ಜಯಿಸ್ತಾನೆ ಅನ್ನೋ ಮಾತನ್ನ ಯಮ ಹೇಳ್ತಾನೆ.
ಜೊತೆಗೆ ಆತ್ಮವನ್ನ ರಥಕ್ಕೆ ಹೋಲಿಸ್ತಾನೆ. ದೇಹವು ರಥ, ಬುದ್ಧಿಯು ಸಾರಥಿ, ಮನಸ್ಸು ಕಡಿವಾಣ ಮತ್ತು ಆತ್ಮವು ರಥದಲ್ಲಿ ಕುಳಿತಿರುವವನು. ಈ ಜ್ಞಾನವನ್ನು ಪಡೆದವನು ಜೀವನದ ಗುರಿಯನ್ನು ತಲುಪ್ತಾನೆ ಅನ್ನೋ ಮಾತನ್ನ ಯಮ ಹೇಳ್ತಾನೆ. ನಚಿಕೇತ ಈ ಎಲ್ಲಾ ಜ್ಞಾನವನ್ನು ಗ್ರಹಿಸಿ ತನ್ನ ತಂದೆಯ ಬಳಿಗೆ ವಾಪಸ್ ಹೋಗ್ತಾನೆ. ಆಗ ಆತನ ತಂದೆ ಕೋಪವನ್ನು ಬಿಟ್ಟು ಮಗನನ್ನು ಸಂತೋಷದಿಂದ ಸ್ವಾಗತಿಸ್ತಾನೆ. ನಚಿಕೇತ ತನ್ನ ಜೀವನವನ್ನ ಯಮ ಕೊಟ್ಟ ಜ್ಞಾನದ ಬೆಳಕಲ್ಲಿ ಮುನ್ನಡೆಸ್ತಾನೆ. ಈ ಕಥೆ ನಮಗೆ ಸಾವಿನ ರಹಸ್ಯವನ್ನ, ಅಂದ್ರೆ ಹಿಂದೂ ಫಿಲಾಸಫಿಯ ಪ್ರಕಾರ ಸಾವಿನ ರಹಸ್ಯವನ್ನ ತಿಳಿಸುತ್ತೆ. ನಿಮ್ಗೆ ಗೊತ್ತಿರುವ ಹಾಗೆ sanatana dharma ದ ನಂಬಿಕೆಗಳ ಪ್ರಕಾರ ಆತ್ಮ ಇದೆ, ಆತ್ಮ ಅವಿನಾಶಿ. ಇದಕ್ಕೆ ಮುಂದುವರಿದು ಭಗವದ್ಗೀತೆ ಕೂಡ ಈ ಬಗ್ಗೆ ಮಾತನಾಡುತ್ತೆ. ಇಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೆ ಶರೀರೇ. ಇದರರ್ಥ ಆತ್ಮವು ಜನ್ಮವನ್ನಾಗಲಿ ಮರಣವನ್ನಾಗಲಿ ಹೊಂದದು, ಇದು ಶಾಶ್ವತ, ಜನ್ಮರಹಿತವಾದದ್ದು ಮತ್ತು ನಾಶವಾಗದಂಥದ್ದು. ದೇಹ ಕೇವಲ ಒಂದು ತಾತ್ಕಾಲಿಕ ವಸ್ತ್ರ. ಆತ್ಮ ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹಕ್ಕೆ ಅಥವಾ ಇನ್ನೊಂದು ಜನ್ಮಕ್ಕೆ ತೆರಳುತ್ತೆ. ಹೀಗೆ ಸಾವು ಅನ್ನೋದನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನೋಡ್ತಾರೆ. ಆದರೆ ನಿಜಕ್ಕೂ ಸಾವು ಅಂದ್ರೆ ವಿಶ್ವದ ಒಂದು ನಿಯಮ. ಹೇಗೆ ಹುಟ್ಟು ಒಂದು ನಿಯಮವು, ಸಾವು ನಿಶ್ಚಿತ ಅನ್ನೋದು ಕೂಡ ಒಂದು ನಿಯಮವೇ. ಈಗ ನಾವು ತುಂಬಾ ಪ್ರಾಕ್ಟಿಕಲ್ ಆಗಿ ನಮ್ಮ ಲೌಕಿಕ ಬದುಕನ್ನ ಗಮನಿಸಿ ಒಂದು ಉದಾಹರಣೆ ನೀಡೋದಾದ್ರೆ, ನಾವು ಅಂಗಡಿಗೆ ಹೋಗಿ ಒಂದು ಪ್ರಾಡಕ್ಟ್ ಅನ್ನ ಖರೀದಿ ಮಾಡ್ತೀವಿ. ಆ ಪ್ರಾಡಕ್ಟ್ ಅನ್ನು ಖರೀದಿ ಮಾಡಿದ್ರೆ ಅದ್ರ ಹಿಂದೆ ನಿಮಗೆ ಅಬ್ಸರ್ವ್ ಮಾಡಿದ್ರೆ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಮತ್ತು ಎಕ್ಸ್ಪೈರಿ ಡೇಟ್ ಎರಡೂ ಇರುತ್ತೆ. ಉತ್ಪನ್ನ ತನ್ನ ವ್ಯಾಲಿಡಿಟಿಯನ್ನ ಕಳೆದುಕೊಳ್ಳುವಂಥ ದಿನಾಂಕವನ್ನು ಬರೆದಿಡ್ತಾರೆ. ಅಂದ್ರೆ ಅದಾದ ನಂತರ ಅದನ್ನ ಬಳಸಬಾರ್ದು, ಅದು ವೇಸ್ಟ್ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಹೀಗೆ ಒಂದು ಹುಟ್ಟಿಗೆ ಒಂದು ಸಾವು ಇದ್ದೇ ಇರುತ್ತೆ. ಅದು ಜೀವ ಇರುವ ವಸ್ತು ಆಗಿರಬಹುದು ಅಥವಾ ಜೀವ ಇರದೇ ಇರುವಂಥ ವಸ್ತು ಆಗಿರಬಹುದು. ಜೀವ ಇರದೇ ಇರುವಂಥ ವಸ್ತುಗಳು ರೂಪಾಂತರಗೊಳ್ತವೆ ಅಂತ ಕೂಡ ನಾವು ಹೇಳ್ಬೋದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಇಲ್ಲಿ ನಾನು ಪ್ರಸ್ತಾಪಿಸ್ತೇನೆ. ನಾನು ಈಗಾಗಲೇ ನಿಮಗೆ ಆತ್ಮದ ಬಗ್ಗೆ ಹೇಳಿದೆ, ಆತ್ಮ ಶಾಶ್ವತ ಅನ್ನೋದ್ರ ಬಗ್ಗೆ ಹೇಳಿದೆ. ಆದ್ರೆ ನಮ್ಮ ಹಿರಿಯರು ಆತ್ಮಕ್ಕೆ ಕರ್ಮಗಳನ್ನು ಕೂಡ ಜಾಯಿಂಟ್ ಮಾಡಿದ್ದಾರೆ. ಈಗ ಗರುಡ ಪುರಾಣವನ್ನು ಗಮನಿಸಿದ್ರೆ ಅಲ್ಲಿ ಹೇಳಲಾಗುತ್ತೆ, ಮರಣದ ಸಮಯದಲ್ಲಿ ವ್ಯಕ್ತಿಯ ಜೀವನದ ಕರ್ಮಗಳು ಆತ್ಮದ ಮುಂದಿನ ಗತಿಯನ್ನು ನಿರ್ಧರಿಸ್ತವೆ ಅಂತ. ಅಂದ್ರೆ ಗರುಡ ಪುರಾಣ ಆತ್ಮ ದೇಹವನ್ನು ತೊರೆದ ನಂತರ ಯಮದೂತರಿಂದ ಯಮಲೋಕಕ್ಕೆ ಕರೆದೊಯ್ಯಲ್ಪಡುತ್ತೆ. ಅಲ್ಲಿ ಆತ್ಮ ತನ್ನ ಒಳ್ಳೆಯ ಅಥವಾ ಕೆಟ್ಟ ಕರ್ಮಗಳ ಪ್ರಕಾರ ಫಲಗಳನ್ನ ಸ್ವೀಕರಿಸುತ್ತೆ ಅನ್ನೋ ಮಾತನ್ನು ಹೇಳಲಾಗಿದೆ. ಒಳ್ಳೆಯ ಕರ್ಮಗಳು ಆತ್ಮಕ್ಕೆ ಸ್ವರ್ಗದ ದಾರಿಯನ್ನು ತೋರಿಸಿದ್ರೆ, ಕೆಟ್ಟ ಕರ್ಮಗಳು ನರಕದ ಶಿಕ್ಷೆಗೆ ಕಾರಣವಾಗುತ್ತೆ. ಸೊ ಇಲ್ಲಿ ಪ್ರಶ್ನೆ ಬರುವಂತದ್ದು, ಏನು ಕರ್ಮ, ಏನಿದು ಸ್ವರ್ಗ ನರಕಗಳು? ಆ ಲೋಕಗಳನ್ನ ನಿಜವಾಗೂ ಇದೆಯೋ ಇಲ್ವೋ ಅಂತ ನೋಡಿ ಬಂದವರು ಯಾರೂ ಇಲ್ಲ. ಇದ್ರೂ ತೊಂದರೆ ಇಲ್ಲ, ಇಲ್ಲದೆ ಇದ್ರೂ ತೊಂದರೆ ಇಲ್ಲ. ಆದ್ರೆ ಈ ಸ್ವರ್ಗ ಮತ್ತು ನರಕದ ಕಾನ್ಸೆಪ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದು ಮಾತ್ರ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ನನಗೆ. ಬಹಳ ವಿಶಾಲ ಮನೋಭಾವದವರು ಇದನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಮನುಷ್ಯನನ್ನ ನಿಜವಾದ ಮಾನವನನ್ನಾಗಿ ಮಾಡಲು, ಸದ್ಗುಣಗಳನ್ನು ಉಳ್ಳ ಮನುಷ್ಯನನ್ನಾಗಿ ಮಾಡಲು ಈ ಸ್ವರ್ಗ ನರಕದ ಕಲ್ಪನೆ ಪ್ರಾಯಶಃ ಬೇಕೇ ಬೇಕು. ಹೇಗೆ ಅಂದ್ರೆ, ಒಂದು ಕಂಪನಿ ಇದೆ ಅಂತ ಅನ್ಕೊಳ್ಳಿ. ಅಲ್ಲಿ ಮ್ಯಾನೇಜರ್ ತನ್ನ ಸಿಬ್ಬಂದಿಗೆ ಹೇಳ್ತಾನೆ, ಮುಂದಿನ ತಿಂಗಳು ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಇನ್ಸೆಂಟಿವ್ ಡಬಲ್ ಸಿಗುತ್ತೆ ಅಂತ.
ಆಗ ಸಿಬ್ಬಂದಿ ಎದ್ದೋ ಬಿದ್ದು ತನ್ನ ಟಾರ್ಗೆಟನ್ನು ಪೂರ್ತಿ ಮಾಡ್ತಾನೆ ಮತ್ತು ಇನ್ಸೆಂಟಿವ್ನ ಪಡಿತಾನೆ. ಈ ಟಾರ್ಗೆಟ್ ಅಂದರೆ ಒಂಥರ ಕರ್ಮ, ಈ ಇನ್ಸೆಂಟಿವ್ ಅಂದರೆ ಒಂಥರ ಸ್ವರ್ಗದ ಕಲ್ಪನೆ ಅಂತ ಹೇಳ್ಬೋದು. ಮತ್ತು ಟಾರ್ಗೆಟ್ ತಲುಪದೇ ಇದ್ದರೆ ಶಿಕ್ಷೆ, ಅದುವೇ ನರಕ. ಮನುಷ್ಯ ಸದಾ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದನ್ನ ದೃಷ್ಟಿಯಲ್ಲಿಟ್ಕೊಂಡು ಈ ಕಲ್ಪನೆಯನ್ನು ಹುಟ್ಟು ಹಾಕಲಾಗಿದೆ ಅನ್ನೋದು ಗೊತ್ತಾಗತ್ತೆ. ಒಬ್ಬ ಮನುಷ್ಯನಿಗೆ ಸತ್ತ ನಂತರ ಏನ್ ಸಿಗುತ್ತೋ ಅನ್ನೋದು ಪ್ರಶ್ನೆ ಅದಲ್ಲ. ಪ್ರಶ್ನೆ ಇರೋದು ಆ ಮನುಷ್ಯ ಬದುಕಿದ್ದಾಗ ಆತನಿಂದ ಸಮಾಜಕ್ಕೆ ಒಳ್ಳೆಯದು ಸಿಗ್ತಾ ಇಲ್ವಾ ಅನ್ನೋದಷ್ಟೇ ಪ್ರಶ್ನೆ. ಸೊ ಹೀಗಾಗಿ ಆ ಆಸೆ ತೋರಿಸಿ ಮನುಷ್ಯನಿಗೆ ಇಲ್ಲಿ ಒಳ್ಳೆ ಕೆಲಸ ಮಾಡೋದಕ್ಕೆ ಪ್ರಚೋದನೆ ನೀಡಿದ್ದಾಯಿತು. ಸೊ ಹೀಗಾಗಿ ಇನ್ನೊಂದು ಇಲ್ಲಿ ಮುಂದೆ ಹೋಗಿ, ಒಬ್ಬ ವ್ಯಕ್ತಿ ತನ್ನ ಕರ್ಮಗಳ ಅನುಸಾರವಾಗಿ ತನ್ನ ಕರ್ಮಗಳ ಮೂಲಕ ಇಲ್ಲಿಯೇ ಸ್ವರ್ಗನ ಸೃಷ್ಟಿ ಮಾಡ್ಬೋದು, ನರಕವನ್ನು ಸೃಷ್ಟಿ ಮಾಡ್ಬೋದು. ಆ ಸ್ವರ್ಗವನ್ನು ಸೃಷ್ಟಿ ಮಾಡಿದರೆ ಆತನ ಸುತ್ತಮುತ್ತ ಇರುವಂಥವ್ರಿಗೂ ಸ್ವರ್ಗದ ಅನುಭವ ಆಗುತ್ತೆ. ಒಬ್ಬ ವ್ಯಕ್ತಿ ನರಕವನ್ನು ಸೃಷ್ಟಿ ಮಾಡಿದರೆ ಆ ವ್ಯಕ್ತಿ ಮಾತ್ರ ನರಕದಲ್ಲಿರೋದಿಲ್ಲ, ಆತನ ಸುತ್ತಮುತ್ತ ಇರುವಂಥ ವ್ಯಕ್ತಿಗಳು ಕೂಡ ನರಕದಲ್ಲಿ ಇರುವಂತ ಫೀಲ್ ಆಗುತ್ತೆ. ಇನ್ನು ಒಬ್ಬ ವ್ಯಕ್ತಿ ಸತ್ತಾಗ ಆತನ ಬಗ್ಗೆ ಜನ ಮಾತಾಡ್ತಾರೆ ಅಲ್ವಾ? ಸೊ ಏನ್ ಮಾತಾಡ್ತಾರೆ? ಪಾಪ ಒಳ್ಳೆ ಮನುಷ್ಯ ಸತ್ತು ಹೋದ ಅಂತ ಅಲ್ವಾ? ಪ್ರಾಯಶಃ ಆತ ಸ್ವರ್ಗಕ್ಕೆ ಹೋಗಿರ್ತಾನೆ. ಇನ್ನೂ ಕೆಲವರು ಸತ್ತೋಗ್ತಾರೆ, ಪಾಪಿ ಸತ್ತದ್ ಒಳ್ಳೇದಾಯ್ತು ಅಂತಂತಾರೆ, ಪ್ರಾಯಶಃ ಅವ್ನು ನರಕಕ್ಕೆ ಹೋಗಿರ್ತಾನೆ. ಇನ್ನು ಈ ಸ್ವರ್ಗ ನರಕಗಳ ಕಲ್ಪನೆನ ಬದಿಗಿಟ್ಕೊಂಡು ಜೀವನ ಮತ್ತು ಸಾವು ಅನ್ನೋದನ್ನಷ್ಟೇ ನಾವು ಕಲ್ಪನೆ ಮಾಡ್ಕೊಂಡ್ರೆ ಅಥವಾ ಇದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಿದ್ರೆ ಸದ್ಗುರು ಹೇಳಿರುವಂತ ಒಂದು ಪರಿಕಲ್ಪನೆ ನಂಗೆ ನೆನಪಿಗೆ ಬರುತ್ತೆ. ಅವ್ರು ಹೇಳಿರೋದು ಹೀಗೆ, ಏನ್ ಚಿಕ್ಕ ಮಕ್ಕಳು ಈ ಬಲೂನ್ಗಳನ್ನ ಆಟ ಆಡ್ತಿರ್ತಾರೆ ಅಥವಾ ಈ ಸೋಪ್ ಬಬಲ್ಗಳನ್ನ ಅವರು ಮಾಡ್ತಿರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು ಅಲ್ವಾ? ಸೋಪ್ ಬಬಲ್ ಅಂದ್ರೆ ಇಬ್ರು ಮಕ್ಕಳ ಆಟ ಆಡ್ತಾರೆ ಅಂತ ಅನ್ಕೊಳ್ಳಿ. ಸೊ ಒಬ್ಬ ಮಗುವಿನ ಬಬಲ್ ಹೀಗೆ ಹೊರಗಡೆ ಬರುತ್ತೆ, ಇನ್ನೊಂದು ಮಗುವಿನ ಬಬಲ್ ಹೀಗೆ ಹೊರಗಡೆ ಬರುತ್ತೆ. ಆ ಬಬಲ್ಗಳ ಹೊರಗಡೆ ಬಂದಾಗ ಅವುಗಳ ಆತ್ಮ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ. ಆ ಮಗುವಿನ ಆತ್ಮ, ಈ ಮಗುವಿನ ಆತ್ಮ, ನನ್ನ ಆತ್ಮ ನನ್ನ ಆತ್ಮ ಅಂತ ಹೇಳ್ಬೋದು, ನನ್ನ ಬಬಲ್ ನಿನ್ನ ಬಬಲ್ ಅಂತ ಹೇಳ್ಬೋದು. ಆದ್ರೆ ಒಂದ್ಸಲ ಬಬಲ್ ಒಡೆದ ಮೇಲೆ ಹೊರಗಡೆ ಇರುವಂತ ಗಾಳಿ ಜೊತೆಗೆ ವಿಲೀನ ಆಗುತ್ತೆ. ಆತ್ಮ ಕೂಡ ಹಾಗೆ ಅಂತ. ಇದರಿಂದ ಇನ್ನೂ ಒಂದು ಕಲ್ಪನೆ ಕೂಡ ಕೆಲಸ ಮಾಡಿರಬಹುದು. ಒಬ್ಬ ಮನುಷ್ಯ ಸತ್ತಾಗ ಆತನ ಅಗಲಿಕೆ ನೋವನ್ನು ಅನುಭವಿಸುವಂತಹ ಸಂಬಂಧಿಕರಿಗೆ, ಸ್ನೇಹಿತರಿಗೆ, ಕುಟುಂಬಸ್ಥರಿಗೆ ಪ್ರಾಯಶಃ ಒಂದು ಸಾಂತ್ವನದ ನುಡಿಯಾಗಿ ಕೂಡ ಈ ಕಲ್ಪನೆ ಬಂದಿರಬಹುದು. ಅಂದ್ರೆ ಒಬ್ಬ ವ್ಯಕ್ತಿ ಸತ್ತಾಗ ಆತ ಹೋದ ಅನ್ನೋದಕ್ಕಿಂತ ಹೆಚ್ಚಾಗಿ ಆತನಿಗೆ ಮುಕ್ತಿ ಸಿಕ್ತು ಅಂತ ಕೆಲವೊಬ್ರು ಅಂತಾರೆ, ಮೋಕ್ಷ ಸಿಕ್ತು ಅಂತ ನಮ್ಮ ಹಳ್ಳಿಗಳಲ್ಲಿ ಅಂತಾರೆ. ಅದ್ರ ಜೊತೆಗೆ ಆತ ಪರಮಾತ್ಮನಲ್ಲಿ ಲೀನ ಆದ ಅನ್ನೋದ್ರ ಮೂಲಕ ಅಥವಾ ಆತ ಮತ್ತೆ ನಿಮ್ಮ ಮನೆಯಲ್ಲೇ ಹುಟ್ಟುತ್ತಾನೆ ಅನ್ನೋದ್ರ ಮೂಲಕ ಆ ಅಗಲಿಕೆ ನೋವನ್ನು ಕಡಿಮೆ ಮಾಡುವಂಥ ವಿಧಾನ ಕೂಡ ಇದಾಗಿರಬಹುದು. ನಿಮ್ಮ ಮನೆಯಲ್ಲೂ ಹುಟ್ಟಬಹುದು ಅಥವಾ ಇನ್ನೊಂದು ಜಗತ್ತಿನ ಯಾವುದೋ ಮೂಲೆಯಲ್ಲಿ ಆತ ಹುಟ್ಟಬಹುದು. ಒಟ್ಟಿನಲ್ಲಿ ಆತ ಮತ್ತೆ ಇದೇ ಭೂಮಿಗೆ ಬರ್ತಾನೆ ಅಥವಾ ಬರ್ತಾಳೆ ಅನ್ನೋದಿದೆಯಲ್ಲ, ಅದು ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಒಂದು ನೆಮ್ಮದಿಯನ್ನ, ಒಂದು ಸಾಂತ್ವನವನ್ನು ಕೊಡುತ್ತೆ. ಇದೆಲ್ಲವೂ ಕೂಡ ಈ ಪರಿಕಲ್ಪನೆಗಳ ಹಿಂದೆ ಇರಬಹುದು. ಸ್ನೇಹಿತರೆ, ಇದು ಸಾವಿನ ರಹಸ್ಯವನ್ನು ತಿಳಿಯುವ ಪ್ರಯತ್ನ.
ಸಾವಿನ ರಹಸ್ಯವನ್ನ ನಾನು ಖಂಡಿತ ಹೇಳಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಹೀಗೆ ಅಂತ, ಯಾಕಂದ್ರೆ ನಾನು ಸತ್ತಿಲ್ಲ. ನೀವು ಹೇಳಕ್ಕಾಗಲ್ಲ, ಯಾಕಂದ್ರೆ ನೀವು ಕೂಡ ಸತ್ತಿಲ್ಲ. ಸತ್ತವರು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರಿಗೆ ಅವ್ರು ವಾಪಸ್ ಬರಕ್ಕಾಗಲ್ಲ. ವಾಪಸ್ ಬಂದಾಗ ಅವ್ರಿಗೆ ಹೇಳಕ್ಕಾಗಲ್ಲ, ಯಾಕಂದ್ರೆ ಸಾವಿನ ಬಗ್ಗೆ ಅವ್ರಿಗೆ ನೆನಪಿರಲ್ಲ. ಯಾಕೆ ನೆನಪಿರಲ್ಲ ಅಂತ ಒಂದ್ಸಲ ನಾನು ಕೇಳಿದಾಗ, ಬಹಳಷ್ಟು ಜನರಿಗೆ ಕೇಳಿದ್ದೀನಿ, ರಾಮಚಂದ್ರ ಗುರುಜಿಯವ್ರಿಗೆ ಕೇಳಿದಾಗ ಯಾಕೆ ಬೇಕು ನಿಮಗದು ಅನ್ನೋ ಮಾತನ್ನು ಹೇಳ್ತಾರೆ. ಹಿಂದಿನ ಜನ್ಮಗಳ ನೆನಪುಗಳು ನಿಮಗೇನಾದ್ರೂ ಬರಕ್ ಶುರು ಮಾಡಿದ್ರೆ, ಓಕೆ, ಈ ಜನ್ಮದಲ್ಲಿ ನಿಮಗೆ ಗೊಂದಲ ಉಂಟಾಗುತ್ತೆ. ಈ ಜನ್ಮದಲ್ಲಿ ಕೂಡ ನಿಮಗೆ ಆ ಬ್ಯಾಗೇಜ್, ಆ ಒಂದು ಭಾರ ನೀವು ಫೀಲ್ ಮಾಡ್ತೀರಾ. ಹೀಗಾಗಿ ಈ ಜನ್ಮನೂ ಹೊಸದಾಗಿ ಏನು ಶುರು ಆಗಿದೆ ಅದನ್ನು ಫ್ರೆಶ್ ಆಗಿ ಶುರು ಮಾಡಿ, ಫ್ರೆಶ್ ಆಗಿ ಕಂಪ್ಲೀಟ್ ಮಾಡಿ ಅನ್ನೋ ಮಾತನ್ನು ಈ ಥರ ತಿಳಿದವ್ರು ಹೇಳ್ತಾರೆ. ಇದು ಸಾವಿನ ರಹಸ್ಯವನ್ನು ತಿಳಿಯುವ ಪ್ರಯತ್ನ ಹೊರತು ಸಾವಿನ ರಹಸ್ಯ ಇದೆ ಅಂತ ಹೇಳಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.